Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿವತ್ತು ಸಂಡೇ ಆಗಿರೋದ್ರಿಂದ, ಕೆಲಸಕ್ಕೆ ಹಾಲಿಡೇ ಇರೋದ್ರಿಂದ ನಾವಿವತ್ತು ಗೊರವನಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಬಂದಿರುವಂಥದ್ದು.
ಏನು ತಗೋಬಾ.
ಇಲ್ಲಿ ಯಾರೂ ಹೂ ಮುಡ್ಕೊಂಡಿಲ್ಲ ಅಂತ ಹೇಳಿದ್ಕೆ ಶಕುಂತಲಮ್ಮ ಆಂಟಿ ಹೋಗಿ ಹೂ ತರ್ತೀನಿ ಅಂತ ಹೋಗೈತೆ. ಹಂಗಾಗಿ ನಾವು ಇಲ್ಲಿ ದೇವಸ್ಥಾನದ ಹತ್ರನೇ ವೆಯ್ಟ್ ಕೂಡ ಮಾಡ್ತಾಯಿದ್ದೀವಿ. ಆಷಾಢ ಆಗಿರೋದ್ರಿಂದ ಹಾಗೆಯೇ ಸಂಡೇ ಕೂಡ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ದರು. ಹಾಗೆಯೇ ನಾವು ಬೆಳಗ್ಗೆನೇ ಸ್ವಲ್ಪ ಬೇಗ ಬಂದಿರೋದ್ರಿಂದ ಅಷ್ಟೊಂದು ರಿಸ್ಕ್ ಏನು ಅಂತ ನಮಗೆ ಅನ್ನಿಸ್ಲಿಲ್ಲ. ಹಾಗೆಯೇ ತಾವರೆ ಹೂವು ಅಂತೂ ತುಂಬಾ ಚೆನ್ನಾಗಿತ್ತು ಅಲ್ಲಿ ನೋಡೋದಕ್ಕಂತೂ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಅಲ್ಲಿ ಇಪ್ಪತ್ತು ರೂಪಾಯಿಗೆ ಎರಡು ತಾವರೆ ಹೂವು ಅಂತ ಹೇಳ್ತಾಯಿದ್ರು. ಹಾಗೆ ಒಂದು ನಾಲ್ಕು, ನಾನು ಪ್ರಮೀಳಾ ಇಬ್ಬರೂ ಕೂಡ ನಾಲ್ಕು ತಾವರೆ ಹೂವು ಕೂಡ ತೊಗೊಂಡು ನಾವೀಗ ದೇವಸ್ಥಾನದ ದರ್ಶನಕ್ಕೆ ಅಂತ ಬಂದು ಲೈನಲ್ಲಿ ನಿಂತಿರುವಂಥದ್ದು. ತುಂಬ ಜನ ಕೂಡ ಇದ್ದರು. ನಾವು ಹತ್ತು ಗಂಟೆಗೆಲ್ಲ ದೇವಸ್ಥಾನದ ಹತ್ರ ಇದ್ದಿದ್ದರಿಂದ ಅಷ್ಟೊಂದು ನಮಗೆ ಏನು ಕಷ್ಟ ಏನು ಅಂತ ಅನಿಸ್ಲಿಲ್ಲ. ಅಂದ್ರೂ ಹಾಗಾದ್ರೂ ನಾವು ಒನ್ ಅವರ್ ಆಯಿತು ದೇವಿ ದರ್ಶನ ಮಾಡೋದಕ್ಕೆ. ದೇವಿ ದರ್ಶನ ತುಂಬಾ ಚೆನ್ನಾಗಾಯಿತು, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ಅಲ್ಲಿ ಪಕ್ಕದಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ಇತ್ತು. ಅಲ್ಲೂ ಕೂಡ ಹೋಗಿ ಅಲ್ಲಿ ರಂಗನಾಥ ಸ್ವಾಮಿ ದರ್ಶನ ಕೂಡ ಮಾಡಿಕೊಂಡು ಹಾಗೆಯೇ ಡ್ಯಾಮ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇರುವಂಥದ್ದು. ಅಲ್ಲಿ ಹೋಗ್ತಾ ದಾರಿನಲ್ಲಿ ಐಸ್ ಕ್ರೀಮ್ ಗಾಡಿ ಕೂಡ ಇತ್ತು. ಹಂಗಾಗಿ ವಿಜಯಲಕ್ಷ್ಮಿ ಆಂಟಿ ಐಸ್ ಕ್ರೀಮ್ ಕೊಡಿಸ್ತೀನಿ ತಿಂದ್ರಿ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ನ ಕೊಡಿಸ್ತೈತೆ. ಅಲ್ಲಿ ಟ್ವೆಂಟಿ ರುಪೀಸ್ ಒಂದು ಐಸ್ ಕ್ರೀಮು, ಟೆನ್ ರುಪೀಸ್ ಹೇಳಿದ್ಗೆ ಇಲ್ಲ ಅಂತಂದರು. ಟ್ವೆಂಟಿ ರುಪೀಸ್ ನಾನು ಕಪ್ ಐಸ್ ತೊಗೊಂಡು ನಾವು ಇಲ್ಲಿ ತಿನ್ಕೊಂಡು
ಯಾರು ಬೀಳ್ಸಿಲ್ಲ ಹೇಳು.
ಐಸ್ ಕ್ರೀಮ್ ತಿನ್ನೋದನ್ ತೋರ್ಸ್ಬಾರ ಮತ್ತೆ.
ಹೋಗ್ತಾ ಇರುವಂಥದ್ದು.
ತೋರ್ಸೆ.
ಹೊಟ್ಟೆವ್ರು ಯಾರ್ಯಾರು ಹೊಟ್ಟೆ ಉರಿತೈತೆ.
ಯಾರ್ಯಾರು ಹೊಟ್ಟೆ ಉರ್ಸಿ? ಅಂಕಲ್ ಅಂಕಲ್ ಅವತ್ತೇ ಮ- ಪಾನಿಪುರಿ ತಿಂದಿದ್ಕೆ ನೋಡ್ದೆ ಹೆಂಗ್ ಹೇಳಿದ್ರು.
ಇಲ್ಲ, ಅಂಕಲ್ ನಂಬರ್ ಇಲ್ಲ.
ಹ್ಮ್.
ಚೆನ್ನಾಯ್ತಾ ಐಸ್ ಕ್ರೀಮು?
ಹ್ಮ್ ಹ್ಞೂ, ಚೆನ್ನಾಗೈತಿನ.
ಸೂಪರ್. ಉದುರುತ್ತಾ? ಅಲ್ಲ, ಅದ್ರೊಳಗೆ ನಾನು ಇದಕ್ಕೆ ಸೈಡ್ಗೆ ಎಸ್ತಿರೋದಲ್ಲಿ.
ಐಸ್ ಕ್ರೀಮ್ ತಿಂದಿದ್ದೀನಿ.
ಕೆಂಪು ಗೊರವನಹಳ್ಳಿಗೆ ಹೋಗಿದ್ದೆ.
ಬಂದ್ರು ಬರ್ಲಿ ಬಾರ್ಲ. ಗಂಟ್ಲು ಒಣ ಗಂಟ್ಲು ಒಣಗ್ತಿತ್ತು.
ಆಗಲ್ಲಂಟಿ ಐಸ್ ಕ್ರೀಮ್ ತಿನ್ಬಿಟ್ಟೆ. ಕೆಂಬರಲ್ವಾ ಮತ್ತೆ?
ಬರಲ್ಲ.
ಮಾತ್ರೆ ನಂಗೆ ಬಾ.
ಅದನ್ನು ಅದಕ್ಕೆ.
ಈಗ ಡ್ಯಾಮ್ ಹತ್ರ ಬಂದ್ವಿ. ನೀರೊಳಗಡೆ ಯಾರನ್ನೂ ಬಿಡೋದಿಲ್ಲ, ಸುಮ್ಮನೆ ನೋಡ್ಕೊಂಬರ್ಬೇಕು ಅಷ್ಟೇನೆ. ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತಾಯಿತ್ತು. ಆಟಾಡೋದಕ್ಕೆಲ್ಲ ನಾನು ಒಳಗಡೆ ಯಾರನ್ನೂ ಬಿಡೋದಿಲ್ಲ, ತುಂಬ ಸುಮ್ಮನೆ ನೋಡಿಕೊಂಡು ಬರಬೇಕು ಅಷ್ಟೇನೆ. ಶಕುಂತಲಮ್ಮ ಊರಲ್ಲಿ ತುಂಬಾ ದೊಡ್ಡದು ಡ್ಯಾಮ್ ಇದೆಯಂತೆ. ಅಲ್ಲಿ ಅವರು ಬಟ್ಟೆಗಳನ್ನೆಲ್ಲ ಕ್ಲೀನ್ ಮಾಡ್ಕೋತೀವಿ, ನಾವು ಬಟ್ಟೆ ಒಗೆಯೋಕೆ ಹೋಗ್ತೀವಿ, ಸ್ನಾನ ಎಲ್ಲ ಮಾಡ್ಕೊಂಬರ್ತೀವಿ ಅಂತಲೇ ಹೇಳ್ತಾಯಿತ್ತು. ನಮ್ಮೂರಲ್ಲಿ ತುಂಬ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಅವ್ರ ಊರು ಗುಲ್ಬರ್ಗ, ಹಾಗಾಗಿ ಹೇಳ್ತಾ ಇತ್ತು. ಅಲ್ಲಿ ಯಾವುದೋ ಡ್ಯಾಮ್ ಇದೆಯಂತೆ, ಹೆಸರು ಕೇಳಲಿಲ್ಲ ನಾನು, ಗೊತ್ತಿಲ್ಲ ನನಗೆ, ಹಂಗಾಗಿ ಹೇಳ್ತಾ ಇತ್ತು.
ಅಲ್ಲ, ಇನ್ನೊಂದ್ಸರಿ ನೋಡ್ರಿ, ಎಲ್ಲ ನೀಟ್ ಮಾಡ್ಕೊಂಡಿದ್ದೀರಿ. ಎಲ್ಲ ಹಂಡ್ರೆಡಾ?
ಇಲ್ಲಿ ನೋಡಿ ಪರ್ಸ್ಗಳು ತುಂಬಾ ಚೆನ್ನಾಗಿತ್ತು, ಹಂಡ್ರೆಡ್ ರುಪೀಸ್ ಅಂತೆ ಅದು ತೊಗೊಂಡ್ರು. ಹಾಗಾಗಿ ಶಕುಂತಲಮ್ಮ ಮತ್ತು ವಿಜಯಲಕ್ಷ್ಮಿ ಆಂಟಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇರುವಂಥದ್ದು. ಹಾಗಾಗಿ ನಾವು ಕೂಡ ಇಲ್ಲಿ ನೋಡ್ತಾ ಇದ್ವಿ.
ತಗೊಳ್ರಿ, ಏನ್ ಬೇಕು? ಏನ್ ತಗೊಂಡೆ ಶಕುಂತಲಮ್ಮ? ತೋರ್ಸು, ಎಷ್ಟು ರೂಪಾಯಿ ಅಂತೆ? ಇನ್ನೇನ್ ಬೇಕಾ ತಗೋ.
ಪರ್ಸ್ನ ತೊಗೊಂಡು ಹಾಗೆಯೇ ಮುಂದೆ ಬಂದ್ವಿ. ಅಲ್ಲಿ ಬಳೆ ಕೂಡ ತೊಡಸ್ತಾ ಇದ್ರು. ಹಾಗಾಗಿ ಶಕುಂತಲಮ್ಮಗೆ ತುಂಬಾ ಇಷ್ಟ ಆಯಿತು. ದೇವಸ್ಥಾನಕ್ಕೆ ಬಂದು ಬಳೆ ತರಿಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಬಳೆ ತರಿಸ್ಕೊತೀನಿ ಅಂತ ಅಂತು. ಹಾಗಾಗಿ ಹ್ಞೂ ತರಿಸ್ಕೊಳ್ಳಂತೆ ಅಂತ ಅಂದ್ಬಿಟ್ಟು ಒಂದು ಡಜನ್ ಬಳೆ ಕೂಡ ಹಾಕಿಸ್ಕೊಂತು. ಆ ಕೈಗಾರು ಈ ಕೈಗಾರು ಅಂತ ಅಂದ್ಬಿಟ್ಟು ತೋರ್ಸು ಆಂಟಿ ಅಂದರೆ ತೋರ್ಸೋಕೆ ಬರಲಿಲ್ಲ ಪಾಪ. ಹಂಗಾಗಿ ನೋಡಿ ಯಾವ ರೀತಿ ತೋರಿಸ್ತಾ ಇದ್ದೆ. ಆಮೇಲೆ ಹಾಗೆಯೇ ಪ್ರಸಾದ ಕೂಡ ದೇವಸ್ಥಾನದಲ್ಲೇ ನಾವು ತಿನ್ಕೊಂಡು ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಬಸ್ ಸ್ಟಾಪಿಗೆ ಬಂದು ಅಲ್ಲಿ ವಿಜಯಲಕ್ಷ್ಮಿ ಆಂಟಿ ಜ್ಯೂಸ್ ಕೂಡ ಕೊಡಿಸ್ತು. ಹಾಗಾಗಿ ಜ್ಯೂಸನ್ನ ಕುಡ್ಕೊಂಡು ಬಸ್ಗೂ ಕೂಡ ಇಲ್ಲಿ ವೆಯ್ಟ್ ಕೂಡ ಮಾಡ್ತಾಯಿದ್ದೀವಿ. ದೇವರಾಯನ ದುರ್ಗಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಟೈಮ್ ಇಲ್ಲ, ಟೈಮ್ ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು ಹೋಗೋಕ್ಕಾಗಿಲ್ಲ. ಹಾಗಾಗಿ ಇನ್ನೊಂದು ಸರಿ ಯಾವಾಗಾದರೂ ಬಂದಾಗ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ನನಗೆ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಒಬ್ಬರು ಅಲ್ಲಿ ನೋಡಿದ್ರಂತೆ. ಅವರು ಪಾಪ ಭಯ ಪಟ್ಕೊಂಡು ನಮ್ಮನ್ನ ಮಾತಾಡ್ಸೋಕ್ಕಾಗಿಲ್ಲ. ಮನೆಗೆ ಬಂದಮೇಲೆ ಮೆಸೇಜ್ ಮಾಡಿದರು, ನಾನು ನಿಮ್ಮನ್ನು ನೋಡಿದೆ ಅಂತ ಹೇಳಿ. ನೀವು ಎಲ್ಲಿ ಬೈದ್ಬಿಡ್ತೀರೋ ಅಂತ ಅಂದ್ಬಿಟ್ಟು ಎಲ್ಲರ ಮುಂದೆ ಮರ್ಯಾದೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವರು ಮಾತಾಡ್ಸಿಲ್ಲ. ನಾನು ಯಾಕೆ ಬೈತಾ ಇದ್ದೆ, ಏನು ಮಾತಾಡ್ಸಿದ್ರೆ ನಾನೇನು ಬೈತಾ ಇರಲಿಲ್ಲ. ಅವರು ಹೆದ್ರುಕೊಂಡು ಮಾತಾಡ್ಸಿಲ್ಲ. ಮನೆಗೆ ಬಂದಮೇಲೆ ಮೆಸೇಜ್ ಮಾಡಿದರು, ತುಂಬ thanks ಅಂತ ಹೇಳಿದೆ. ಹಾಗೆಯೇ ಅವ್ರ ಹತ್ರ ವಿ ಐ ಪಿ ಟಿಕೆಟ್ ಕೂಡ ಇತ್ತಂತೆ. ಫ್ರೀಯಾಗೆ ಬಿಡಿಸ್ತಾ ಇದ್ದೆ ನಾನು, ಸ್ಪೆಷಲ್ ದರ್ಶನ ಕೊಡಿಸ್ತಾ ಇದ್ದೆ. ನೀವೇನಾದರೂ ಅಂದ್ಬಿಡ್ತೀರಾ ಅಂತ ಹೇಳಿ ನಾನು ಮಾತಾಡೋಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು. ಫಾಲೋವರ್ಸ್ ಮಾತಾಡ್ಸಿದ್ರೆ ತುಂಬಾ ಖುಷಿ ಆಗುತ್ತಲ್ವ ನನಗೂ ಕೂಡ. ನಾನು ಯಾವ ರೀತಿ ಆ ಥರ ಮಾಡ್ತಾ ಇರಲಿಲ್ಲ, ಅವ್ರು ಹೆದ್ರುಕೊಂಡು ಪಾಪ ಮಾತಾಡ್ಸ್ಲಿಲ್ಲ. ಹೋಗಲಿ ಬಿಡಿ, ನೆಕ್ಸ್ಟ್ ಟೈಮ್ ಬಂದಾಗ ಮಾತಾಡಿಸಿ ಅಂತ ಹೇಳಿದೆ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, good night, bye.